ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವ್ಯಾಪ್ತಿಯಲ್ಲಿ ಒಂದು ಗುಳೇದಹಟ್ಟಿ ತಾಂಡ ಕ್ರಾಸ್ ಬಳಿ ರೋಡಿಂದ ಸುಮಾರು 100 ಮೀಟರ್ ದೂರ ಒಂದು ಅರಣ್ಯ ಪ್ರದೇಶದಲ್ಲಿ ಒಂದು ಕೂಡ ಸಿಗುತ್ತೆ. ಅವಳ ಹೆಸರು ಅಶ್ವಿನಿ, ಸುಮಾರು 32 ವರ್ಷ, ಅಶ್ವಿನಿ ಬಾಯಿ, ತಂದೆ ಲೇಟ್ ಹೇಮಲಾ ನಾಯಕ್. ಇವರನ್ನು ಅಲ್ಲಿ ಯಾರೋ ಒಬ್ಬರು ಉದ್ದೇಶವಾಗಿ ಕರೆದುಕೊಂಡು ಹೋಗಿ ಕೊಲೆ ಮಾಡಿ ಅರೆಬೆರೆ ಸುಟ್ಟು ಹಾಕಿರುವ ಮೃತದೇಹ ಸಿಕ್ಬಿಡುತ್ತೆ. ಸೊ ಇದರ ಪ್ರಯುಕ್ತ ಪೊಲೀಸ್ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ಪ್ರಕರಣ ದಾಖಲಾಗಿರುತ್ತದೆ. ಈ ಮರ್ಡರ್ ಕೇಸ್ದು ತನಿಖೆಯನ್ನು ಶ್ರೀ ಮಹಾಂತೇಶ್ ಸಜ್ಜನ್, CPI ಹರಪನಹಳ್ಳಿಯವರು ಹಾಗೂ ಅವರ ಸಬ್ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್ ಕೈಗೊಂಡಿರುತ್ತಾರೆ. 8 ಗಂಟೆಯ ಒಳಗಡೆ ಅವರು ತಾಂತ್ರಿಕ ಪರಿಶೀಲನೆ ಮಾಡಿ ತನಿಖೆಯನ್ನು ಕೈಗೊಂಡು ಆರೋಪಿಯಾದ ಶ್ರೀ ದೇವರಾಜ್ ಸುತ್ತೂರು ಅವರನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡಿರುತ್ತಾರೆ. ವಿಚಾರಿಸಿದಾಗ ಸದರಿ ಆರೋಪಿಯು ಮೃತಳಿಗೆ ಪ್ರೀತಿ ಮಾಡುತ್ತಿದ್ದು, ಆಕೆಗೆ ಮದುವೆಯಾಗುವ ಆಸೆಯಿಂದ ದುಡ್ಡು ನೀಡಿದ್ದು, ಮೃತಳು ಮದುವೆಯಾಗಲು ನಿರಾಕರಿಸಿರುತ್ತಾರೆ ಹಾಗೂ ಅವರಿಗೆ ನೀಡಿದ ಹಣವನ್ನು ವಾಪಸ್ಸು ಪಡೆಯುವ ವಿಚಾರವಾಗಿ ವೈಮನಸ್ಸು ಉಂಟು ಆಗುತ್ತದೆ. ಆಗ ಆರೋಪಿ ದೇವರಾಜ್ರವರು ಮೃತ ಅಶ್ವಿನಿರವರನ್ನು ಗುಳೇದಹಟ್ಟಿ ತಾಂಡ ಕ್ರಾಸ್ ಬಳಿ ಇರುವ ಅರಣ್ಯ ಪ್ರದೇಶದಲ್ಲಿ ಕರೆದುಕೊಂಡು ಹೋಗಿ ಅವಳಿಗೆ ಕುತ್ತಿಗೆಗೆ ಮತ್ತು ತಲೆಗೆ ಮಚ್ಚಿನಿಂದ ಹೊಡೆದು ಕೊಲೆ ಮಾಡಿ ತದನಂತರ ಸಾಕ್ಷ್ಯವನ್ನು ನಾಶ ಮಾಡಿಸಿರುತ್ತಾರೆ ಹಾಗೂ ಅವಳ ದೇಹಕ್ಕೆ ಪೆಟ್ರೋಲ್ ಸುರಿದು ಬೆಂಕಿಯನ್ನು ಹಾಕಿರುತ್ತಾರೆ. ಇದರ ಪ್ರಯುಕ್ತ ಈ ಮರ್ಡರ್ ಕೇಸ್ ದಾಖಲಾಗಿ ಈ ಸದರಿ ಆರೋಪಿಯನ್ನು 8 ಗಂಟೆ ಒಳಗಡೆ ವಶಕ್ಕೆ ತೆಗೆದುಕೊಂಡು ಈಗ ನ್ಯಾಯಾಂಗ ಬಂಧನಕ್ಕೆ investigating officer Shri Mahantesh Sajjan CP ಹರಪನಹಳ್ಳಿಯವರು ಕಳುಹಿಸಿರುತ್ತಾರೆ. ಈ ಒಳ್ಳೆಯ ಕಾರ್ಯಾಚರಣೆಗೆ DSP Harapanahalli, CP Harapanahalli.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.